ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕರ್ನಾಟಕ ರಾಜ್ಯದ ಮಾಜಿ ಸಚಿವರಾದ ಹಾಗೂ ವಾಲ್ಮೀಕಿ ಸಮಾಜದ ಹಿರಿಯ ಮುಖಂಡರಾದ ಬಿ ಶ್ರೀರಾಮುಲು ಅವರ ಬಗ್ಗೆ ಹೇಳಿಕೆಯನ್ನು ನೀಡುತ್ತಿರುವ ಗಾಲಿ ಜನಾರ್ಧನ ರೆಡ್ಡಿ ಅವರು ಸಾರ್ವಜನಿಕ ಕ್ಷಮೆ ಯಾಚಿಸುವಂತೆ ಒತ್ತಾಯಿಸಿ ಸುದ್ದಿಗೋಷ್ಠಿಯನ್ನು ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಕಳಲೆ ಗ್ರಾಮದ ತಾಲೂಕು ಪಂಚಾಯಿತಿಯ ಮಾಜಿ ಸದಸ್ಯರಾದ ಕೆ ಡಿ ಮಂಜು ಅವರು ನಡೆಸಿದರು. ಜನಾರ್ಧನ ರೆಡ್ಡಿ ಅವರು ಇದೇ ರೀತಿಯಾಗಿ ಮುಂದುವರೆದರೆ ತಾಲೂಕು, ಹೋಬಳಿ, ಗ್ರಾಮ ಮಟ್ಟದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗುತ್ತದೆ ಎಂಬುದಾಗಿ ತಿಳಿಸಿದರು.
ನನ್ನ ಹೆಸರು ಕೆ ಡಿ ಮಂಜು ಅಂತ, ಮಾಜಿ ತಾಲೂಕು ಪಂಚಾಯತಿ ಸದಸ್ಯರು, ನಂಜನಗೂಡು ತಾಲೂಕು ಕಳಲೆ. ಇವತ್ತು ನಾನು ಪ್ರಸ್ತಾಪ ಮಾಡಬೇಕಾಗಿರುವ ವಿಷಯ ಏನೆಂದರೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಬಹುಸಂಖ್ಯಾತರಾಗಿರುವ ನಾಯಕ ಸಮುದಾಯದ ಸಮಾಜಕ್ಕೆ ಇವತ್ತು ಕೆಲವು ದುಷ್ಕರ್ಮಿಗಳು ಮತ್ತು ಹಣವಂತರಿಂದ ನಮ್ಮ ಸಮಾಜದ ಪ್ರಭಾವಿ ನಾಯಕರು, ಕರ್ನಾಟಕ ರಾಜ್ಯದ ಮಾಜಿ ಮಂತ್ರಿಗಳು, ನಾಯಕ ಜನಾಂಗದ ಕಣ್ಮಣಿಗಳು ಆದಂಥ ಸನ್ಮಾನ್ಯ ಶ್ರೀ ಶ್ರೀರಾಮುಲುರವರನ್ನು ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿ ತುಳಿಯುವ ಹುನ್ನಾರ ನಡೀತಾ ಇದೆ. ಆ ತುಳಿಯುವ ಹುನ್ನಾರವನ್ನು ನಾನು ಸಮಾಜದ ಒಬ್ಬ ಸೇವಕನಾಗಿ ಖಂಡಿಸಬೇಕು ಅನ್ನೋದು ಖಂಡಿಸ್ತೇನೆ. ನಮ್ಮ ಮಾಜಿ ಮಂತ್ರಿಗಳು ಜನಾರ್ದನ್ ರೆಡ್ಡಿಯವರು ಶ್ರೀರಾಮುಲು ಸಾಹೇಬ್ರನ್ನ ಸ್ಲಮ್ಮಲ್ಲಿ ಹುಟ್ಟಿದವರು, ಅವ್ರು ಎಲ್ಲಿ ಹುಟ್ಟಿದ್ರು, ಹೇಗೆ ಬೆಳೆದ್ರು, ಅವ್ರ ಮಾವ ಯಾವ ರೀತಿ ಹತ್ಯೆ ಆಯಿತು ಅನ್ನೋದನ್ನೆಲ್ಲ ಕೂಡ ಮಾಧ್ಯಮಗಳ ಮುಖಾಂತರ ಪ್ರಚಾರ ಮಾಡಿ ನಮ್ಮನ್ನು ಸ್ಲಮ್ಮಲ್ಲಿ ಹುಟ್ಟಿದವರು ಅಂತ ಶ್ರೀರಾಮುಲುವ್ರನ್ನ ಕೆಳಜಾತಿ ಅನ್ನೋ ಅರ್ಥದ ಬರುವ ರೀತಿಯಲ್ಲಿ ಅವರಿಗೆ ಅವಮಾನ ಮಾಡಿದ್ದಾರೆ. ಅದಲ್ಲದೆ ಶ್ರೀರಾಮುಲು ಅವರ ತಂದೆ ರೈಲ್ವೆ ಇಲಾಖೆಯಲ್ಲಿ ನೌಕರರಾಗಿದ್ದರು, ಏನಿತ್ತು ಅಂತ ಕೇಳಿದ್ದಾರೆ. ಆದರೆ ಜನಾರ್ದನ್ ರೆಡ್ಡಿ ಅವರಿಗೆ, ಗಣಿ ಕಳ್ಳರಿಗೆ ನಾನು ಕೇಳುವ ಪ್ರಶ್ನೆ ಒಂದೇ, ನಿಮ್ಮ ತಂದೆನೂ ಕೂಡ ಈ ದೇಶದ ಮಹಾರಾಜ ಆಗಿರಲಿಲ್ಲ, ಈ ದೇಶದ ಸ್ವತಂತ್ರ ಹೋರಾಟಗಾರ ಆಗಿರಲಿಲ್ಲ, ಒಬ್ಬ ಸಾಮಾನ್ಯ ಪೊಲೀಸ್ ಪೆದೆಯ ಮಗನಾಗಿ ತಮಗೆ ಇಷ್ಟೊಂದು ಆಸ್ತಿ ಎಲ್ಲಿಂದ ಬಂತು? ಕರ್ನಾಟಕ ರಾಜ್ಯದ ಗಣಿ ಸಂಪತ್ತನ್ನು ತಾವು ಹೇಗೆ ಲೂಟಿ ಹೊಡೆದ್ರಿ ಅನ್ನೋದು ಕರ್ನಾಟಕದ ಜನತೆಗೆ ಅಲ್ಲ, ಇಡೀ ಭಾರತ ದೇಶಕ್ಕೆ ಗೊತ್ತಿದೆ. ನೀವು ಯಾವ ಪುರುಷಾರ್ಥಕ್ಕಾಗಿ ಜೈಲಿಗೆ ಹೋದ್ರಿ? ಗಣಿನ ಎಷ್ಟು ಭಾರತ ದೇಶದ ಸಂಪತ್ತನ್ನು ಏನು ಲೂಟಿ ಮಾಡಿ ಗಣಿ ಕಳ್ಳ ಎಂದೇ ಪ್ರತ್ಯೇಕ ಆಗಿರೋ ನೀವು ಇವತ್ತು ಶ್ರೀರಾಮುಲು ಸಾಮಾನ್ಯ ಮನುಷ್ಯರಾಗಿ ಬೆಳೆದು ಇವತ್ತು ನಾಯಕ ಸಮಾಜದ ಕಣ್ಮಣಿಯಾಗಿ ಇಡೀ ರಾಜ್ಯಾದ್ಯಂತ ತನ್ನದೇ ಆದ ಬಳಗವನ್ನು ಹೊಂದಿರುವಂಥ ಶ್ರೀರಾಮುಲು ಅವರನ್ನು ಅಪಮಾನಿಸ್ತಿರುವುದು ಇದು ಶ್ರೀರಾಮುಲುರವರ ಅಳಿವು ಉಳಿವಿನ ಪ್ರಶ್ನೆ ಅಲ್ಲ, ಇದು ನಾಯಕ ಸಮಾಜದ ಅಳಿವು ಉಳಿವಿನ ಪ್ರಶ್ನೆ ಎಂದು ನಾನಾದರೂ ಭಾವಿಸ್ತೇನೆ. ಯಾಕಂದರೆ ಗಣಿಕಳ್ಳರು, ದುಡ್ಡಿಯವರವರು, ಪ್ರಭಾವಿಗಳು, ಬೇರೆ ರೀತಿಯ ಎಲ್ಲ ಶಕ್ತಿ ಅಂತ ಇರುವ ವ್ಯಕ್ತಿಗಳು ಇವತ್ತು ಬರೀ ಶ್ರೀರಾಮುಲನ್ನ ಟಾರ್ಗೆಟ್ ಮಾಡಿದ್ದಾರೆ. ಮುಂದೆ ಎಲ್ಲ ಪಕ್ಷದ ನಮ್ಮ ಸಮಾಜದ ಬೆಳೆದು ಈ ರಾಜ್ಯದಲ್ಲಿ ಉನ್ನತ ಸ್ಥಾನವನ್ನು ಅಲಂಕರಿಸಬೇಕು ಅಂತ ಅನ್ನೋರ್ಗೂ ಕೂಡ ಬೇರೆಯವರು ತೊಂದರೆ ಕೊಡ್ಬೋದು. ಆದ್ದರಿಂದ ಈಗಲೇ ಸ್ವಾಭಿಮಾನಿಗಳಾದ ನಾವು ನಾಯಕ ಸಮಾಜದವರು ಈಗಲೇ ಎಚ್ಚೆತ್ತುಕೊಂಡು ಅದನ್ನು ಪ್ರತಿಭಟಿಸಬೇಕು. ಹೋಬಳಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ, ಎಲ್ಲ ಕೇಂದ್ರಗಳಲ್ಲೂ ಕೂಡ ನಾಯಕ ಜನಾಂಗದ ಬಂಧುಗಳು, ನಾಯಕ ಸಮಾಜದ ಹಿತೈಷಿಗಳು, ನಾಯಕ ಸಮಾಜದ ಹೋರಾಟಗಾರರು ಈ ಸಮಾಜದ ಬಗ್ಗೆ ಪಕ್ಷಾತೀತವಾಗಿ ಕಾಳಜಿಯನ್ನು ಹೊಂದಿರುವಂಥ ವ್ಯಕ್ತಿಗಳು ಯಾವುದೇ ಪಕ್ಷದಲ್ಲಿದ್ದರೂ ಕೂಡ ಅವರೆಲ್ಲರೂ ಒಗ್ಗೂಡಿ ನಮ್ಮ ಸಮಾಜದ ಒಗ್ಗಟ್ಟನ್ನು ತೋರಿಸುವ ಕಾಲ ಬಂದಿದೆ. ಈ ನಮ್ಮ ಸಮಾಜದ ಒಗ್ಗಟ್ಟನ್ನು ತೋರಿಸದೆ ಹೋದರೆ ಶ್ರೀರಾಮುಲು ಅವರಿಗೆ ಆದಂಥ ಗತಿ, ಅವರು ಟೀಕೆಗೆ ಗುರಿಯಾಗುತ್ತಿರುವ ರೀತಿ, ಅವರು ನೋವು ಯಾತನೆಯನ್ನು ಅನುಭವಿಸ್ತಿರುವ ರೀತಿಯನ್ನು ಮುಂದಿನ ದಿನದಲ್ಲಿ ಬೇರೆ ಬೇರೆ ಪಕ್ಷದಲ್ಲಿ ಉನ್ನತ ಸ್ಥಾನವನ್ನು ಅಲಂಕರಿಸಬೇಕು ಅಂತ ಬಯಸ್ತಿರುವಂಥ ನಮ್ಮ ಸಮಾಜದ ಅತಿ ಮುಖ್ಯವಾದ ನಾಯಕರುಗಳು ಕೂಡ ಬರುತ್ತೆ. ಆದ್ದರಿಂದ ತಾವೆಲ್ಲರೂ ಮೊದಲು ದಯಮಾಡಿ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ತೇನೆ. ತಾವೆಲ್ಲರೂ ಕೂಡ ಮೊದಲು ತಮ್ಮ ಒಗ್ಗಟ್ಟನ್ನು ಪ್ರದರ್ಶನ ಮಾಡಬೇಕು. ನಮ್ಮ ಒಗ್ಗಟ್ಟು ಯಾರ ವಿರುದ್ಧವೂ ಅಲ್ಲ, ಯಾವ ಸಮಾಜದ ವಿರುದ್ಧವೂ ಅಲ್ಲ, ನಮ್ಮ ಸಮಾಜದ ಒಳಿತಿಗೆ, ನಮ್ಮ ಒಳಿತಿಗೆ, ನಮ್ಮ ಸ್ವಾಭಿಮಾನದ ಧಕ್ಕೆ ಆದಾಗ ನಾವು ಏನು ಎಂಬುದನ್ನು ತೋರಿಸುವುದಕ್ಕೋಸ್ಕರ ತಾವೆಲ್ಲರೂ ಕೂಡ ದೊಡ್ಡ ಮನಸ್ಸು ಮಾಡಿ ಹೋಬಳಿ ಮಟ್ಟ, ತಾಲೂಕು ಮಟ್ಟ, ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆಯನ್ನು ಮಾಡುವುದರ ಮೂಲಕ ಅಲ್ಲದೆ ಇವತ್ತು ಎರಡು ಹೋರಾಟ ನಡೀತಾ ಇದೆ. ಒಂದು ಕಡೆ ಗಣಿಕಳ್ಳ ಶ್ರೀಮಂತರಾಗಿರುವ ಜನಾರ್ದನ ರೆಡ್ಡಿಯ ಸಂಪತ್ತು ಮತ್ತು ಹಣ ಬೇಕೇ ನಿಮ್ಮ ಪಕ್ಷಕ್ಕೆ, ಅಥವಾ ಒಂದು ಹಿಂದುಳಿದ ವರ್ಗದ ಸಮಾಜವನ್ನು ಪ್ರತಿನಿಧಿಸುವಂಥ ಮತವನ್ನು ತಮ್ಮ ಪಕ್ಷಕ್ಕೆ ಸೆಳೆದು ತರುವಂಥ ಶಕ್ತಿ ಇರುವಂಥ ಶ್ರೀರಾಮುಲು ಬೇಕೇ ಅನ್ನೋದನ್ನ BJP ಪಕ್ಷದ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ನಾಯಕರು ಚಿಂತನೆ ಮಾಡುವಂಥ ಕಾಲ ಬಂದಿದೆ. ದುಡ್ಡೇ ಮುಖ್ಯ ಆದರೆ ಜನಾರ್ದನ ರೆಡ್ಡಿಯನ್ನು ಇಟ್ಕೊಳ್ಳಿ, ಮತ ಮುಖ್ಯ, ಹಿಂದುಳಿದ ವರ್ಗದವರ ಪರ ಇದ್ದೀವಿ, ಪರಿಶಿಷ್ಟ ಜಾತಿ ಪಂಗಡಗಳ ಪರ ಇದ್ದೀವಿ ಅಂದರೆ ಶ್ರೀರಾಮುಲು ಅವರನ್ನ ನೀವು ಪಕ್ಷದಲ್ಲಿ ಉಳಿಸ್ಕೊಂಡು ಅವ್ರಿಗೆ ಉನ್ನತ ಸ್ಥಾನವನ್ನು ಕೊಟ್ಟು ಅವರೇ ನೀವು ಸ್ಥಾನ ಕೊಡ್ತಿರೋ ಬಿಡ್ತಿರೋ ಅವರ ಗೌರವಕ್ಕೆ ಧಕ್ಕೆ ತರದಂಥ ರೀತಿ ಅವರನ್ನು ಗೌರವಯುತವಾಗಿ ನಡೆಸಿಕೊಳ್ಳಬೇಕು ಅಂತ ನಾನು ಮನವಿಯನ್ನು ಮಾಡುತ್ತೇನೆ. ಗಣಿ ಕಳ್ಳರೇ ಬೇಕು, ಅವ್ರ ಹಣನೇ ಬೇಕು ಪಕ್ಷಕ್ಕೆ. ಹಣ ಮುಖ್ಯ, ಮತ ಮುಖ್ಯ ಅಲ್ಲ, ಹಿಂದುಳಿದ ವರ್ಗದವ್ರು ಮುಖ್ಯ ಅಲ್ಲ, ಪರಿಶಿಷ್ಟ ಜಾತಿಯವರು ಮುಖ್ಯವಲ್ಲ, ಪರಿಶಿಷ್ಟ ಪಂಗಡದವರು ಮುಖ್ಯ ಅಲ್ಲ ಅಂತಂದರೆ ತಮ್ಮಿಷ್ಟ ಬಂದಾಗ ತಾವು ಮಾಡ್ಕೋಬೋದು. ನಾನು ಈ ಮುಖಾಂತರ ತಮ್ಮನ್ನು ಕೇಳಿಕೊಳ್ಳೋದೇನೆಂದರೆ, ಶ್ರೀರಾಮುಲು ಸಾಹೇಬರು BSR ಪಕ್ಷವನ್ನು ಕಟ್ಟಿ ಅವತ್ತು ಸನ್ಮಾನ್ಯ ಯಡಿಯೂರಪ್ಪನವರು KJP ಕಟ್ಟಿ ಎಷ್ಟು ಸ್ಥಾನಗಳನ್ನು ತೆಗೆದುಕೊಂಡ್ರು ಅಷ್ಟೇ ಸರಿಸಮನಾದ ಸ್ಥಾನಗಳನ್ನು ತೆಗೆದುಕೊಂಡು ಅವರ ಶಕ್ತಿ ಏನು, ಅವರಿಗೆ ಯಾವ ರೀತಿ ಜನ ಬೆಂಬಲ ಇದೆ ಅನ್ನೋದನ್ನ ತೋರಿಸಿದ್ದಾರೆ. ಇವತ್ತು ರಾಜಕೀಯ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸೋಲು ಗೆಲುವು ಎಲ್ಲ ಸರ್ವೇ ಸಾಮಾನ್ಯ. ಶ್ರೀರಾಮುಲು ಸಾಹೇಬರು ಸೋತಿರ್ಬೋದು, ಆದರೆ ಅವರಿಂದಿನ ಜನ ಅವ್ರನ್ನ ಯಾವತ್ತೂ ಕೈ ಬಿಟ್ಟಿಲ್ಲ. ಅದರಲ್ಲೂ ವಾಲ್ಮೀಕಿ ಸಮಾಜ ಯಾವತ್ತೂ ಕೂಡ ಶ್ರೀರಾಮುಲು ಅವ್ರನ್ನ ಕೈ ಬಿಡಲ್ಲ. ನೀವು ಏನಾದರೂ ಶ್ರೀರಾಮುಲು ಅವ್ರಿಗೆ ಅಗೌರವವಾಗಿ ಅವಮಾನಿಸಿದ್ರೆ ಅದರ ಪರಿಣಾಮನ ನಿಮ್ಮ ಪಕ್ಷ ಎದುರಿಸಬೇಕಾಗತ್ತೆ ಅಂತ ನಾನು ಹೇಳಕ್ಕೆ ಬಯಸ್ತೇನೆ. ಅದಲ್ಲದೆ ತಾವು ನಾಯಕ ಸಮಾಜದ ಬಂಧುಗಳು ನಮ್ಮ ಉಳುವಿಗೆ, ನಮ್ಮ ಸ್ವಾಭಿಮಾನಕ್ಕೆ, ನಮ್ಮ ಗೌರವಕ್ಕೆ ಧಕ್ಕೆ ತರುವಂಥ ಯಾವ ದುಷ್ಟ ಶಕ್ತಿಗಳನ್ನು ಕೂಡ ಬೆಳೆಯಲು ಬಿಡಬಾರದು. ಈ ಮುಖಾಂತರ ಜನಾರ್ದನ ರೆಡ್ಡಿ ಅವರನ್ನು BJP ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು. ನಾನು ಒಂದು ಸಂದರ್ಭನ ತಮಗೆ ಜ್ಞಾಪಿಸೋಕ್ಕೆ ಇಚ್ಛೆ ಪಡ್ತೇನೆ. ಯಾವುದಂದರೆ, ನಮ್ಮೆಲ್ಲರ ನೆಚ್ಚಿನ ನಾಯಕರು, ಹಿಂದುಳಿದ ವರ್ಗದ ಕಣ್ಣು, ನಮ್ಮೆಲ್ಲರ ಆಸ್ತಿ, ಬಡವರ ಬಂಧು ಸನ್ಮಾನ್ಯ ಸಿದ್ದರಾಮಯ್ಯ ಅವರ ವಿರುದ್ಧ BJP ಪಕ್ಷದ ನಡ್ಡಾಜಿ, ಅಮಿತ್ ಶಾಜಿ, ಮೋದಿಜಿ ಎಲ್ಲರೂ ಕೂಡ ಸೇರಿ ಬಾದಾಮಿಯಲ್ಲಿ ಶ್ರೀರಾಮುಲು ಅವ್ರನ್ನ ಏಕ್ ನಿಲ್ಲಿಸ್ತ್ರಿ? ಅವರು ಒಬ್ಬ ಹಿಂದುಳಿದ ವರ್ಗದ ನಾಯಕ. ಹಿಂದುಳಿದ ವರ್ಗದ ನಾಯಕನ್ನ ಹಿಂದುಳಿದ ವರ್ಗದ ನಾಯಕರಿಂದಲೇ ತುಳಿಬೇಕು. ವಾಲ್ಮೀಕಿ ಸಮಾಜ ನಮ್ಮ ಸಹೋದರರಾದ ಕುರುಬ ಸಮಾಜವನ್ನು ಒಡೆದು ಆಳಬೇಕು ಅಂತ ನಿಲ್ಲಿಸಿದ್ರೆ, ಇವತ್ತು ಜನಾರ್ದನಿ ಪರ ನಿಂತಿದ್ರೆ ಅದನ್ನು ನಾನು ಖಂಡಿಸ್ತೇನೆ.
ಅವತ್ತು ನೀವು ಶ್ರೀರಾಮುಲು ಅವ್ರನ್ನ ನಿಲ್ಲಿಸೋ ಬದಲು ಜನಾರ್ದನ್ ರೆಡ್ಡಿ ಅವ್ರನ್ನ ನಿಲ್ಲಿಸ್ಬೋದಿತ್ತು, ಆಸಕ್ತಿ ಆ ವ್ಯಕ್ತಿಗಿದ್ರೆ. ಆದರೆ ಜನ ಇದನ್ನೆಲ್ಲ ಅರ್ಥ ಮಾಡ್ಕೋತಾರೆ. ನೀವು ಯಾಕೆ ಒಬ್ಬ ಹಿಂದುಳಿದ ವರ್ಗದ ನಾಯಕನ್ನ ಒಬ್ಬ ಹಿಂದುಳಿದ ವರ್ಗದ ನಾಯಕನ ವಿರುದ್ಧನೇ ಎತ್ತು ಕಟ್ಟಿದ್ರಿ ಮತಕ್ಕೋಸ್ಕರ? ನಮ್ಮ ಸಹೋದರರಾದ ಕುರುಬ ಸಮಾಜ, ವಾಲ್ಮೀಕಿ ಸಮಾಜ ಈ ರಾಜ್ಯದಲ್ಲಿ ಒಂದಾಗಿರಬಾರ್ದು ಅನ್ನೋದೇ ನಿಮ್ಮ ಏಕೈಕ ಕಾರಣ ಆಗಿದೆ ಅನ್ನೋದು ಈ ನಿಮ್ಮ ಮನಸ್ಥಿತಿಯಿಂದ ತಿಳಿಯುತ್ತೆ ಅಂತ ನಾನು ತಮ್ಮಲ್ಲಿ ಕೇಳಲು ಬಯಸ್ತೇನೆ. ಅದಲ್ಲದೆ ತಾವು ನಮ್ಮೆಲ್ಲರ ನೆಚ್ಚಿನ ನಾಯಕರು, ಕರ್ನಾಟಕ ರಾಜ್ಯದ ಮಾಜಿ ಮಂತ್ರಿಗಳು, ಹಿಂದುಳಿದ ವರ್ಗದ ಹಿತವನ್ನು ಕಾಪಾಡುವ ಹಿತೈಷಿಗಳು ಆದಂಥ ಸನ್ಮಾನ್ಯ ಎಚ್ ವಿಶ್ವನಾಥ್ ಸಾಹೇಬರು ಏನು ಪತ್ರಿಕಾಗೋಷ್ಠಿ ಮಾಡಿ ಹೇಳಿದರೆ ಅದು ಅಕ್ಷರಶಃ ಸತ್ಯ. ಜನಾರ್ದನ ರೆಡ್ಡಿ ದುಡ್ಡಿಂದ ಗೆದ್ದಿಲ್ಲ. ಜನಾರ್ದನ ರೆಡ್ಡಿ ದುಡ್ಡನ್ನ ಎಲ್ಲಿಂದ ತಂದು ಕೊಟ್ಟೆಯಪ್ಪ ನೀನು? ಗಣಿ ಕಳ್ಳ, ಗಣಿಯಿಂದ ಕೊಟ್ಟೆ, ಶ್ರೀರಾಮುಲುವಿಂದ ನೀನೇ ಹೊರತು ನಿನ್ನಿಂದ ಶ್ರೀರಾಮುಲು ಅಲ್ಲ ಅಂತ ಹೇಳಿದರೆ ಅದು ಎಲ್ಲ ಕಡೆ ಪ್ರಸಾರ ಆಗಬೇಕು. ಒಬ್ಬ ಹಿಂದುಳಿದ ನಾಯಕ ವಿಶ್ವನಾಥು ಇನ್ನೊಬ್ಬ ಹಿಂದುಳಿದ ನಾಯಕನಿಗೆ ಅನ್ಯಾಯ ಆದಾಗ ಯಾವ ರೀತಿ ಬೆಂಬಲ ಸೂಚಿಸಿದ್ದಾರೆ, ಅದಕ್ಕೆ ನಾನು ವಿಶ್ವನಾಥ್ ಸಾಹೇಬರಿಗೆ ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ. ಇಷ್ಟು ಹೇಳಿ ನಾನು ಮಾತನ್ನ ಮುಗಿಸ್ತೇನೆ.
ಜನಾರ್ದನ್ ರೆಡ್ಡಿ ಅವ್ರನ್ನ ನೀವು ಈ ರೀತಿ ಆರೋಪ ಮಾಡಲಿಕ್ಕೆ ಕಾರಣ ಏನು?
ಮೊನ್ನೆ ನಡೆದ BJP core committee ಸಭೆಯಲ್ಲಿ ಸಂಡೂರು ವಿಧಾನಸಭಾ ಕ್ಷೇತ್ರದ ಸೋಲಿಗೆ ಶ್ರೀರಾಮುಲುನೇ ಕಾರಣ ಅಂತ ಸುಳ್ಳು ಆರೋಪವನ್ನು ಮಾಡಿ ಹೈಕಮಾಂಡ್ನವರಿಗೆ ತಪ್ಪು ಮಾಹಿತಿಯನ್ನು ಕೊಟ್ಟು ಆ ಸಭೆಯಲ್ಲಿ ಅವ್ರನ್ನ ಅವಮಾನಿಸಿದರೆ ಇದೇ ಕಾರಣ.
ಇದರ ಜೊತೆಗೆ
ಇದು ಶ್ರೀರಾಮುಲು ಅವ್ರನ್ನ ಮೊದಲೇ ಹೇಳಿದೆ, ಪ್ರಾರಂಭದಲ್ಲೇ ಹೇಳಿದೆ, ಶ್ರೀರಾಮುಲು ಅವ್ರನ್ನ ಒಂದು ರೀತಿ ಸಾಮಾಜಿಕವಾಗಿ ತುಳಿಬೇಕು, ಇನ್ನೊಂದು ರೀತಿ ರಾಜಕೀಯವಾಗಿಯೂ ತುಳಿಬೇಕು. ಅವರು ಮುಂದೆ ಬೆಳೆದರೆ ಒಬ್ಬ ಹಿಂದುಳಿದ ನಾಯಕ ಪ್ರಬಲ ನಾಯಕನಾಗಿ ಹೊರಹೊಮ್ಮತಾರೆ. ಅವರು ಈ ರಾಜ್ಯದ ಅತ್ಯಂತ ಉನ್ನತ ಹುದ್ದೆಯನ್ನು ಅಲಂಕರಿಸ್ತಾರೆ. ಅವರಿಗೆ ಈ ರಾಜ್ಯದ ತುಳಿತಕ್ಕೊಳಗಾದ ಸಮಾಜ, ಪರಿಶಿಷ್ಟ ಪಂಗಡದ ಸಮಾಜ ಈ ರಾಜ್ಯದಲ್ಲಿ ಅತ್ಯುನ್ನತ ಹುದ್ದೆಯನ್ನು ಅಲಂಕರಿಸಬಾರ್ದು ಅನ್ನೋದೇ ಅವರ ಮುಂದಾಲೋಚನೆ. ಹೌದು, ಇವತ್ತು ಮಾನ್ಯ ನಮ್ಮ ವಾಲ್ಮೀಕಿ ಸಮಾಜದ ನಮ್ಮ ಎಲ್ಲ ಬಂಧುಗಳು ಎಚ್ಚೆತ್ತುಕೊಂಡು ಇದನ್ನು ಪ್ರತಿಭಟಿಸದೆ ಹೋದರೆ ಬರೀ ಶ್ರೀರಾಮುಲುಗಾಯಿತು, ನಮಗೇನು, BJP ಪಕ್ಷದ ಸಮಸ್ಯೆ BJP ಅವ್ರು ಬಗೆಹರಿಸ್ಕೋತಾರೆ, ಅವ್ರು ಒಳಗಡೆ ಕುಂತು ಮಾತಾಡ್ಕೋತಾರೆ ಅನ್ಕೊಂಡು ಹೋದರೆ ಮುಂದೊಂದು ದಿನ ಕಾಂಗ್ರೆಸ್ನಲ್ಲೂ ಆಗ್ಬೋದು, BJPಲೂ ಆಗ್ಬೋದು. ಇವತ್ತು ಮುಂಚೂಣಿಯಲ್ಲಿ ಬೆಳೆಯುತ್ತಿರುವ ನಮ್ಮೆಲ್ಲರ ಅಹಿಂದ ನಾಯಕ, ಮುಂದಿನ ಮುಖ್ಯಮಂತ್ರಿಗಳು, ಹಿಂದುಳಿದ ವರ್ಗದ ನಾಯಕರು ಅಂಬೇಡ್ಕರ್ ಬಸವ ತತ್ವಗಳನ್ನು ಆಧರಿಸಿಕೊಂಡು ರಾಜಕೀಯವನ್ನು ಮಾಡುತ್ತಾ ಬಡಬಗ್ಗರಿಗೆ ಸೇವೆಯನ್ನು ಸಲ್ಲಿಸುತ್ತಾ ಮುಖ್ಯಮಂತ್ರಿ ಹುದ್ದೆ ಮೇಲೆ ಕಣ್ಣಿಟ್ಟಿರುವ ಜಾರಕಿಹೊಳಿ ಸಾಹೇಬ್ರಿಗೂ ಕೂಡ ಇಂಥ ಸಂದರ್ಭ ಬರ್ಬೋದು. ಅದಕ್ಕೋಸ್ಕರ ನೀವು ಇವತ್ತು ಪ್ರತಿಭಟಿಸಬೇಕು ಅಂತ ಎಲ್ಲ ತಾಲೂಕು, ಹೋಬಳಿ, ಜಿಲ್ಲೆ, ರಾಜ್ಯ ಮಟ್ಟದಲ್ಲಿ ಒಂದು ಪ್ರತಿಭಟನೆ ಕೂಗನ್ನು ಹಾಕಬೇಕು. ಈ ಕೂಗು ಡೆಲ್ಲಿಯ ಬಿಜೆಪಿ ವರಿಷ್ಠರಿಗೆ, ಡೆಲ್ಲಿಯ ಕಾಂಗ್ರೆಸ್ ವರಿಷ್ಠರಿಗೆ ಮತ್ತು ಜನತಾದಳದ ಗೌರವಾನ್ವಿತ ನಮ್ಮ ಮಾಜಿ ಪ್ರಧಾನಿಗಳಾದ ದೇವೇಗೌಡರಿಗೂ ಕೂಡ ಮುಟ್ಟುವ ರೀತಿ ನಮ್ಮ ಹೋರಾಟ ಇರಬೇಕು ಅಂತ ನಾನು ನಮ್ಮ ಸಮಾಜದ ಎಲ್ಲ ಬಂಧುಗಳಲ್ಲಿ, ಸಮಾಜ ಹಿತವನ್ನು ಬಯಸುವ ಪ್ರತಿಯೊಬ್ಬ ಸಾಮಾನ್ಯ ಸಾಮಾನ್ಯ ನಾಗರಿಕನಲ್ಲೂ ಕೂಡ ಕೈ ಮುಗಿದು ಸಾಷ್ಟಾಂಗವಾಗಿ ನಮಸ್ಕರಿಸುತ್ತಾ ಬೇಡಿಕೊಳ್ಳುತ್ತೇನೆ. ಇವತ್ತು ನೀವು ಈ ಅವಕಾಶವನ್ನು ಬಿಟ್ಟರೆ ಯಾರು ಬೇಕಾದರೂ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ಬೋದು, ಯಾರು ಬೇಕಾದರೂ ಯಾರನ್ನೇನಾದರೂ ಅನ್ಬೋದು. ಜಾರಕಿಹೊಳಿ ಅವ್ರನ್ನೂ ಅನ್ಬೋದು, ಶ್ರೀರಾಮುಲು ಅವ್ರನ್ನೂ ಅನ್ಬೋದು, ಇನ್ನೊಬ್ಬರನ್ನು ಅನ್ಬೋದು, ರಾಜಣ್ಣವ್ರನ್ನೂ ಅನ್ಬೋದು, ಎಲ್ಲರನ್ನೂ ಕೂಡ ಅನ್ಬೋದು. ಆದರೆ ವಿಷಯಾಧಾರಿತವಾಗಿ ಚರ್ಚೆ ಮಾಡಿದ್ರೆ ನಮ್ದೇನಿಲ್ಲ, ಅದಕ್ಕೆ ಕಾನೂನಿದೆ. ಶ್ರೀರಾಮುಲು ರೆಡ್ಡಿಗೆ ತಪ್ಪು ಮಾಡಿದ್ರೆ ಕಾನೂನು ಪ್ರಕಾರ ರೆಡ್ಡಿ ತಗೋಬೋದು. ಅದು ಬಿಟ್ಟು ರಾಜಕೀಯವಾಗಿ ಮುಗಿಸುವ ಕುತಂತ್ರವನ್ನು ಮಾಡಿದರೆ ರೆಡ್ಡಿಯನ್ನು ಉಚ್ಚಾಟನೆ ಮಾಡಲೇಬೇಕು ಅಂತ ನಮ್ಮ ಆಗ್ರಹ ಇದೆ.